24 ಗಂಟೆಯೂ ಜ್ಯೋತಿ ಬೆಳಗುತ್ತಿರುವಂತಹ ದಕ್ಷಿಣ ಭಾರತದ ಏಕೈಕ ಯೋಧ ಸ್ಮಾರಕವಾಗಿರುವಂತಹ ಪುತ್ತೂರಿನ ಅಮರ್ ಜವಾನ್ ಜ್ಯೋತಿ ಸ್ಮಾರಕ ಸಂರಕ್ಷಣಾ ಸಮಿತಿ ಮತ್ತು ಮಾಜಿ ಸೈನಿಕ ಸಂಘದ ಸಹಯೋಗದಲ್ಲಿ ಜುಲೈ 19ಕ್ಕೆ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಕಾರ್ಗಿಲ್ ಹೋರಾಟದಲ್ಲಿ ಪಾಕಿಸ್ತಾನಕ್ಕೆ ಸಿಂಹ ಸ್ವಪ್ನರಾದ ಪರಮವೀರ ಚಕ್ರ ಪುರಸ್ಕೃತ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಮತ್ತು ಯುದ್ಧದಲ್ಲಿ ಪಾಲ್ಗೊಂಡ ಕರ್ನಾಟಕದ ಮತ್ತೋರ್ವ ಯೋಧ ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರು ಆಗಮಿಸಲಿದ್ದಾರೆ ಎಂದು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಎಂಕೆ ನಾರಾಯಣ್ ಭಟ್ ಮತ್ತು ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸುಬ್ರಹ್ಮಣ್ಯ ನಟೋಜ ಅವರು ತಿಳಿಸಿದ್ದಾರೆ. ಪ್ರತಿ ವರ್ಷ ಅನನ್ಯ ಸಂಘಟನೆಗಳ ಸಹಕಾರದೊಂದಿಗೆ ಪುತ್ತೂರಿನ ಅಮರ್ ಜವಾನ್ ಜ್ಯೋತಿ ಸ್ಮಾರಕದ ಬಳಿ ಸ್ವಾತಂತ್ರ್ಯೋತ್ಸವ, ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಆಚರಿಸಿಕೊಂಡು ಬರ್ತಿದ್ದು, ಇಂತಹ ಕಾರ್ಯಕ್ರಮಗಳಿಗೆ ಪುತ್ತೂರಿನ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳೇ ಮೊದಲಾದ ಸಂಘ ಸಂಸ್ಥೆಗಳು ಕೈಜೋಡಿಸುತ್ತಾ ಬಂದಿದೆ. ಪ್ರಸ್ತುತ ವರ್ಷ ಕಾರ್ಗಿಲ್ ವಿಜಯೋತ್ಸವಕ್ಕೆ 25ರ ಸಂಭ್ರಮದ ಹಿನ್ನೆಲೆಯಲ್ಲಿ ಕಾರ್ಗಿಲ್ ಹೋರಾಟದಲ್ಲಿ ಕೆಚ್ಚೆದೆಯನ್ನ ಪ್ರದರ್ಶಿಸಿ ಪಾಕಿಸ್ತಾನಕ್ಕೆ ಸಿಂಹ ಸ್ವಪ್ನರಾಗಿ ಕಾಡಿದ ಯೋಧ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಅವರನ್ನ ಆಹ್ವಾನಿಸಲಾಗಿದೆ. ಇವರು ಯುದ್ಧದಲ್ಲಿ ಘಟಕ ಪ್ಲಾಟೂನ್ ಕಮಾಂಡೋ ಪಡೆಯ ನಾಯಕತ್ವ ವಹಿಸಿಕೊಂಡು ತನ್ನ ದೇಹಕ್ಕೆ 17 ಗುಂಡುಗಳು ತಗುಲಿದ್ರು ಹಠ ಬಿಡದೆ ಪಾಕಿಸ್ತಾನದ 3 ಬಂಕರ್ಗಳನ್ನ ವಶಪಡಿಸಿಕೊಂಡು ಸಾಹಸವನ್ನ ಮೆರೆದವರು. ಇವರಿಗೆ ಭಾರತ ಸರ್ಕಾರ ಪರಮವೀರ ಚಕ್ರ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಪರಮವೀರ ಚಕ್ರ ಪಡೆದವರೊಬ್ಬರು ಪುತ್ತೂರಿಗೆ ಪ್ರಥಮ ಬಾರಿಗೆ ಬರುವುದು ನಮಗೆಲ್ಲ ಹೆಮ್ಮೆಯ ಸಂಗತಿ. ಅದೇ ರೀತಿ ಯುದ್ಧದಲ್ಲಿ ಸಾಹಸ ತೋರಿದ ಇನ್ನೋರ್ವ ಅಪ್ರತಿಮ ವೀರ ಯೋಧ ತನ್ನೆರಡು ಕಾಲು ಕಳೆದುಕೊಂಡು ಮಡಿಕೇರಿ ಮೂಲದ ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರು ಕೂಡ ಪುತ್ತೂರಿಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದ ಇವರು, ನಿಜವಾಗಿಯೂ ಜುಲೈ 26ಕ್ಕೆ ಕಾರ್ಗಿಲ್ ವಿಜಯೋತ್ಸವ ಆಗಿದ್ರು ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಅವರಿಗೆ ಆ ದಿನ ದೆಹಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಹಿನ್ನೆಲೆಯಲ್ಲಿ ಜುಲೈ 19ಕ್ಕೆ ಪುತ್ತೂರಿನಲ್ಲಿ ನಡೆಸಲಾಗುವುದು ಎಂದು ಹೇಳಿದರು. ಇನ್ನು ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ದರ್ಬೆಯಿಂದ ಬೆಳಿಗ್ಗೆ 9:30 ಗಂಟೆಗೆ ಬೃಹತ್ ಮೆರವಣಿಗೆಯನ್ನ ಆಯೋಜಿಸಲಾಗಿದೆ. ಇನ್ನು ಕಾರ್ಗಿಲ್ ಯುದ್ಧದಲ್ಲಿ ಹೋರಾಟ ಮಾಡಿದ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಮತ್ತು ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರನ್ನ ಗೌರವಿಸಲಾಗುತ್ತದೆ. ಪುತ್ತೂರಿನ ನಾಗರಿಕರಾದ ನಮ್ಮ ಕರ್ತವ್ಯ. ಕಾರ್ಯಕ್ರಮದಲ್ಲಿ ಪುತ್ತೂರು ಮಾತ್ರವಲ್ಲದೆ ಮಡಿಕೇರಿ ಸಹಿತ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಾಜಿ ಸೈನಿಕರು ಭಾಗವಹಿಸಲಿದ್ದಾರೆ. ಮಾಜಿ ಸೈನಿಕರು ಸಮವಸ್ತ್ರದಲ್ಲೇ ಭಾಗವಹಿಸುವಂತೆ ವಿನಂತಿ ಎಂದು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಎಂಕೆ ನಾರಾಯಣ್ ಭಟ್ ವಿನಂತಿಸಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸೈನಿಕ ಭವನದ ಟ್ರಸ್ಟ್ ಅಧ್ಯಕ್ಷ ಜೋ ಡಿಸೋಜ, ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ರಾಜಶ್ರೀ ನಟೋಜ, ಆಡಳಿತ ಮಂಡಳಿ ಸದಸ್ಯ ಸುರೇಶ್ ಶೆಟ್ಟಿ ಉಪಸ್ಥಿತರಿದ್ದರು.
ರಕ್ಷಣೆ ಮಾಡಿದಂಥವರು, ಮಹೋನ್ನತ ಪಾದ ಗೌರವಕ್ಕೆ ಪಾತ್ರರಾದಂಥವರು. ಹಾಗೆ ಜನಸಾಮಾನ್ಯರು ಎಲ್ಲರೂ ಅವರನ್ನು ಸ್ವಾಗತ ಮಾಡುವಂಥದ್ದು ಓಪನ್ ಜೀಪಲ್ಲಿ ಅವರಿಗೆ ಹಾರಾರ್ಪಣೆ ಮಾಡುವ ಮೂಲಕವಾಗಿ ಸ್ವಾಗತ ಮಾಡಬೇಕು. ಒಟ್ಟಿಗೆ ನವೀನ್ ನಾಗಪ್ಪ ಕ್ಯಾಪ್ಟನ್ ಅವರು ಇರ್ತಾರೆ. ಅವರು ತನ್ನ ಎರಡೂ ಕಾಲುಗಳನ್ನು ಕಾರ್ಗಿಲಲ್ಲಿ ಕಳ್ಕೊಂಡಂಥ ವ್ಯಕ್ತಿ. ಹಾಗಾಗಿ ಎರಡು ಹುಲಿಗಳು ಪುತ್ತೂರಿಗೆ ಬರುವಂಥದ್ದು ಬಹಳ ವಿಶೇಷ ಸಂಗತಿ. ಅವರನ್ನು ಸ್ವಾಗತ ಮಾಡುವಂಥ ಕೆಲಸಗಳನ್ನು ಮಾಡಬೇಕು. ಅದರೊಂದಿಗೆ ವಿಶೇಷವಾಗಿ ಆ ದಿವಸ ಸೈನಿಕರುಗಳಿಗೆ ಪುತ್ತೂರಿನಲ್ಲಿ ಅಂಬಿಕಾ ವಿದ್ಯಾಲಯದ ಬಪ್ಪಳಿಗೆ ಕ್ಯಾಂಪಸ್ಸಿನ ಆವರಣದಲ್ಲಿ ವಿಶೇಷವಾದ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದೇವೆ ನಾವು. ಎಲ್ಲ ಸೈನಿಕ ಬಂಧುಗಳು, ಸೈನಿಕರಲ್ಲಿ 4 ವಿಧ ಇದೆ. BSF ಇದೆ, ಅಥವಾ ಪಾರಾಮಿಲಿಟರಿ ಅಂತ ಇರುವಂಥದ್ದು, ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಇರುವಂಥದ್ದು, ಇನ್ನೊಂದು ಮಿಲಿಟರಿ ಅಂತ 4 ವಿಂಗ್ಗಳಿದೆ. ಈ 4 ವಿಂಗಿಯ ಜನಗಳು, ಮಹಾಜನಗಳು ಬಂದುಬಿಟ್ಟು, ವಿಶೇಷವಾಗಿ ಸೈನಿಕರು, ನಿವೃತ್ತ ಸೈನಿಕರು ಬಂದು ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಬೇಕು ಅಂತ ನಾವು ಇವತ್ತು ಪತ್ರಿಕಾ ಪ್ರಕಟಣೆಯಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಇದನ್ನು ವರದಿ ಮಾಡಬೇಕು ಅಂತ ನನ್ನ ಆಸೆ. ಹಾಗೆಯೇ ಅದರೊಂದಿಗೆ ನಮಗೆ ವಿಶೇಷವಾಗಿ ಇವತ್ತು ನವೀನ್ ನಾಗಪ್ಪ ಅವರು ಅಥವಾ ಇವರನ್ನು ಗೌರವಿಸುವಂಥ ಕೆಲಸವನ್ನು ಮಾಡುವಂಥದ್ದು, ಮತ್ತು ಮೆರವಣಿಗೆಯಲ್ಲಿ ಎಲ್ಲ ಸಂಸ್ಥೆಗಳು, ವರ್ತಕ ಸಂಘ ಇರ್ಬೋದು ಅಥವಾ ರೋಟರಿ, ಲಯನ್ಸ್, ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳಿರ್ಬೋದು, ಅವರನ್ನು ಪಾಲ್ಗೊಂಡು ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂತಿದೆ. ಅವ್ರನ್ನೆಲ್ಲ ನಾವು ಕರೀತಾ ಇದ್ದೇವೆ. ಆ ಮೂಲಕ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ ನಾವು. ಈ 25ನೇ ವರ್ಷದ ಹರುಷದ ಅಂಗವಾಗಿ ನಾವು ಎಲ್ಲ ಶಾಲೆ, ಹೈಸ್ಕೂಲ್ ಮತ್ತು ಪ್ರಾಥಮಿಕ ಶಾಲೆಗಳಿಗೆ ನಾವು ಭಕ್ತಿಗೀತೆ, ಸಾರಿ, ದೇಶಭಕ್ತಿ ಗೀತೆ ಮತ್ತು ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆಯನ್ನು ಆಚರಿಸಿದ್ದೇವೆ. ಇಡೀ ಸುಮಾರು 3-4 ಜಿಲ್ಲೆಗಳಿಂದ ಮಕ್ಕಳು ಬಂದಿದ್ದಾರೆ. ಇವತ್ತು ಉದ್ಘಾಟನೆ ಆಗಿದೆ, ಅದು ಆಗ್ತಾ ಇದೆ. ಅದೊಂದು ಬಹಳ ಹೆಮ್ಮೆಯ ಸಂಗತಿ. ಎಲ್ಲ ಮಕ್ಕಳಿಗೆ ಅದರ ವಿಶೇಷತೆಯನ್ನು ತಿಳಿಸುವಂಥ ನಿಟ್ಟಿನಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸಭಾ ಕಾರ್ಯಕ್ರಮದ ಅದೇ ರೀತಿಯಲ್ಲಿ ನಮಗೆ ಇವತ್ತು ಅಸಿಸ್ಟೆಂಟ್ ಕಮಿಷನರ್ ಇರುವಂಥದ್ದು, ನಮ್ಮ ಮಧು ಅವರು ಇರುವಂಥದ್ದು, ಅಥವಾ ನಮ್ಮ ಮಾಜಿ ಶಾಸಕರಾದಂತಹ ಸಂಜೀವ ಮಠಂದೂರವರು, ಶಕುಂತಲಾ ಶೆಟ್ಟಿಯವರು, ಇವರೆಲ್ಲರೂ ಯಾವುದೇ ರೀತಿಯ ಪಕ್ಷಭೇದ ಇಲ್ಲದೆ, ಯಾವುದೇ ರೀತಿಯ ಡಿಸ್ಕ್ರಿಮಿನೇಷನ್, ಭೇದ ಭಾವಗಳಿಲ್ಲದೆ ಪ್ರತಿಯೊಬ್ಬರು ನಮ್ಮ ಕರ್ತವ್ಯ ಅಂತ ಹೇಳೋ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವೆಲ್ಲ ಆಯೋಜಿಸಿಕೊಂಡು ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೇವೆ. ನಿಜವಾಗಿ ಕಾರ್ಗಿಲ್ ವಿಜಯ ದಿವಸ ಇರುವಂಥದ್ದು 26ನೇ ಜುಲೈ. ಆದರೆ ಇವತ್ತು ಕ್ಯಾಪ್ಟನ್ ಯೋಗೀಂದ್ರ ಪರಮವೀರ ಚಕ್ರ ಪದವಿಯನ್ನು ಪಡೆದಂತಹ, ಬಿರುದನ್ನು ಪಡೆದಂತಹ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್ ಅವರಿಗೆ ಆ ದಿವಸದ ಸಂದರ್ಭದಲ್ಲಿ ದಿಲ್ಲಿಯಲ್ಲಿ ಕಾರ್ಯಕ್ರಮ ಇರುವುದರಿಂದ ಅವರ ಅನುಮತಿಯೊಂದಿಗೆ ಅವರ ಸಮಯವನ್ನು ಜೋಡಿಸಿಕೊಂಡು 19ನೇ ತಾರೀಕಿಗೆ ನಾವು ಮಾಡ್ತಾ ಇದ್ದೇವೆ ಕಿಲ್ಲೆ ಮೈದಾನದಲ್ಲಿ. ಹಾಗಾಗಿ ದೊಡ್ಡ ವಿಶಾಲವಾದಂತಹ ಆ ಮೈದಾನದಲ್ಲಿ ಸುಮಾರು ಒಂದು 3000 ಜನ ಮಕ್ಕಳು ಸೇರಬೇಕು ಅಂತ ನಮ್ಮ ಅಭಿಲಾಷೆ ಇದೆ. ಒಟ್ಟಿಗೆ ಬಂಧುಗಳು ಎಲ್ಲರೂ ಇವತ್ತು ಕಾಂಗ್ರೆಸ್, BJP ಸ್ವಯಂ ಸೇವಕರು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಬರ್ತಾರೆ. ಪ್ರತಿಯೊಬ್ಬರು ಇವತ್ತು ಕಾಂಗ್ರೆಸ್ಸಿನ MLA ಹತ್ರ ಮಾತಾಡಬೇಕಾದ್ರೆ ಅಥವಾ ನಮ್ಮ ಕಾಂಗ್ರೆಸ್ನ ಧುರೀಣರ ಹತ್ರ ಮಾತಾಡಬೇಕಾದ್ರೆ ನಾವೆಲ್ಲ ಬರ್ತೇವೆ ಅಂತ ಹೇಳುವಂಥ ರೀತಿಯಲ್ಲಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ನಾಳಿನ ಕಾರ್ಯಕ್ರಮ ಅದ್ಭುತವಾಗಿ ಪುತ್ತೂರಿನಲ್ಲಿ ಒಂದು ಮೈಲುಗಲ್ಲಂಥ ರೀತಿಯಲ್ಲಿ ಆ ಕಾರ್ಯಕ್ರಮ ಆಗಲಿಕ್ಕಿದೆ ಅಂತ ನಮಗೆ ತುಂಬ ಸಂತೋಷ ವ್ಯಕ್ತಪಡಿಸಿದ್ದೇನೆ. ಹಾಗೆಯೇ ನಿಮಗೆ ಗೊತ್ತಿರ್ಬೋದು, ಇವತ್ತು ನಮ್ಮ ಅಮರ್ ಜವಾನ್ ಜ್ಯೋತಿ ದಕ್ಷಿಣ ಭಾರತದಲ್ಲಿ ಏಕೈಕ ಸೈನಿಕ ಸ್ಮಾರಕ ಇರುವಂಥದ್ದು. ಅಮರ್ ಜವಾನ್ ಎಲ್ಲ ತಾಲೂಕು ಹೆಡ್ಕ್ವಾರ್ಟರ್ಸಲ್ಲಿದೆ, ಸುಳ್ಯದಲ್ಲಿರ್ಬೋದು ಅಥವಾ ಮಂಗಳೂರಲ್ಲಿರ್ಬೋದು ಅಮರ್ ಜವಾನ್. ಆದರೆ ಜ್ಯೋತಿ ಎಲ್ಲಿಯೂ ಇಲ್ಲ. ಇಡೀ ದಕ್ಷಿಣ ಭಾರತದಲ್ಲಿ ಏಕೈಕ ಇರುವಂಥದ್ದು ಅಮರ್ ಜವಾನ್ ಜ್ಯೋತಿ ಪುತ್ತೂರಲ್ಲಿ ಇರುವಂಥದ್ದು. ಹಾಗಾಗಿ ಅಮರ್ ಜವಾನ್ ಜ್ಯೋತಿ ಎದುರಲ್ಲಿ 25ನೇ ವರ್ಷದ ಕಾರ್ಗಿಲ್ನ ಬೆಳ್ಳಿ ಹಬ್ಬವನ್ನು, ಅದು ಪರಮವೀರ ಚಕ್ರವನ್ನು ಪದವಿ ಪಡೆದಂತಹ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಮತ್ತು ನವೀನ್ ನಾಗಪ್ಪ ಅವರು ಬರುವಂಥದ್ದು ಬಹಳ ವಿಶೇಷವಾದ ಉಲ್ಲೇಖನೀಯ ಅಂತ ಹೇಳುವಂಥ ಘಟನೆ.